ಕ್ರಾಂತಿಯನ್ನೇ ಮಾಡ್ತಾ ಇದೆ ಅನ್ನಿಸ್ತಾ ಇದೆ. ಪತ್ರಿಕೆಯ ದೃಷ್ಟಿಯಿಂದ, ಮಾಧ್ಯಮದ ದೃಷ್ಟಿಯಿಂದ ಬೆಂಗಳೂರು ಬಿಟ್ಟರೆ ಇಡೀ ರಾಜ್ಯದಲ್ಲಿ ಬಹಳ ಮಹತ್ವದ ಕೇಂದ್ರ ಯಾವುದಂದ್ರೆ ಅದು ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಘಟಾನುಘಟಿ ಪತ್ರಿಕೆಗಳ ಮಧ್ಯೆ ನಮ್ಮ ಅರಕೇರಿ ಸಹೋದರರು ಒಂದು Kannada Janashree ಪತ್ರಿಕೆಯನ್ನು ತರ್ತಾ ಇರೋದೇ ಒಂದು ಬಹಳ ರೋಮಾಂಚನಕಾರಿ ವಿಚಾರ ನನಗೆ. ಸುಮಾರು 48 ವರ್ಷಗಳಿಂದ ನಾನು ಪತ್ರಿಕೆಯಲ್ಲಿದ್ದೀನಿ. ಎಷ್ಟು ಧೈರ್ಯ ಮಾಡಿದ ಇನ್ನೊಬ್ಬರನ್ನ ನೋಡಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಬಹಳ ದೊಡ್ಡ ದೊಡ್ಡ ಪತ್ರಿಕೆಗಳು ಮುಂದಿನ ತಿಂಗಳು ಸಂಬಳ ಹೇಗೆ ಕೊಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇರುವಂಥ ದಿನಗಳು ಕೂಡ ಇದ್ದು, ಆದರೆ ಇವತ್ತು ಆ ದಿನಗಳು ಹೋಗಿದ್ದಾವೆ ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ಒಂದು ವಿಚಾರ ಹೇಳ್ತೀನಿ, ಒಂದು ದೊಡ್ಡ ಕನ್ನಡದ ಅತಿ ದೊಡ್ಡ ಪತ್ರಿಕೆ 40 ವರ್ಷಗಳ ಹಿಂದೆ ಅದರ ಸರ್ಕ್ಯುಲೇಷನ್ 2 ಲಕ್ಷ ಇತ್ತು. ಇವತ್ತು 5 ಲಕ್ಷ ಸರ್ಕ್ಯುಲೇಷನ್ದ ಹತ್ತಾರು ಪತ್ರಿಕೆಗಳು ಕನ್ನಡದಲ್ಲಿ ಬಂದಿದ್ದಾವೆ. ಇದು ಬಹಳ ಆಶ್ಚರ್ಯ ಅನ್ನಿಸ್ತದೆ. 2 ಲಕ್ಷ ಇದ್ದಾಗ ಅತ್ಯಧಿಕ ಪ್ರಸಾರದ ಕನ್ನಡ ದಿನಪತ್ರಿಕೆ ಅಂತ ಬರ್ಕೋತಾ ಇದ್ದರು. ಇವತ್ತು ಕನಿಷ್ಠ 5 ಲಕ್ಷ ಇವತ್ತು ಸರ್ಕ್ಯುಲೇಷನ್ ಇರುವ ಪತ್ರಿಕೆಗಳು ಕನ್ನಡದಲ್ಲಿದ್ದಾವೆ. ಎಷ್ಟು ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು, ಮತ್ತು ಸೋಷಿಯಲ್ ಮೀಡಿಯಾದ ಬಂತು, ಅನೇಕ ರೀತಿಯ ಮಾಧ್ಯಮ ಪ್ರಕಾರಗಳು ಬಂದರೂ ಕೂಡ ಪ್ರಿಂಟ್ ಮೀಡಿಯಾ ನಿಂತಿಲ್ಲ, ಹೆಚ್ಚಾಗ್ತಾ ಇದೆ. ಇದು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಎರಡನೇದಾಗಿ, ಈ ಜನಶ್ರೀ ಪತ್ರಿಕೆದು ಭಾಳ ಮುಖ್ಯ ಅಂದರೆ ಲೇಔಟ್. ಒಂದು ಲೇಔಟು ಇದರದ್ದೇನು ರೂಪ ಇದೆ, ಇದರದ್ದೇನು ಮಾರ್ಫಾಲಜಿ ಇದೆ, ಸ್ಟ್ರಕ್ಚರ್ ಇದೆ, ಇದು ಈ ರೂಪ ಕನ್ನಡಕ್ಕೆ ಬರಬೇಕಾದ್ರೆ ಬಹಳ ವರ್ಷಗಳು ಹಿಡಿದು ಇದರ ಟೆಕ್ನಿಕಲ್ ಆಗಿ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಈ ರೀತಿಯ ಒಂದು ಮಾಡೆಲ್ ಅನ್ನು ತರಬೇಕಾದ್ರೆ ದೊಡ್ಡ ಪತ್ರಿಕೆಗಳು ಸುಮಾರು 20 ಲಕ್ಷ ರೂಪಾಯಿಗಳಷ್ಟು ಖರ್ಚು ಮಾಡಿ ಒಂದು ಫಾರ್ಮ್ಯಾಟ್ ಅನ್ನು ಮಾಡಿದ್ದಾರೆ. ಈ ಎಲ್ಲ ಈ ಯುವಕರು ಸೇರಿ, ಈ ಅಣ್ಣ ತಮ್ಮಂದಿರು ಸೇರಿ ಇಂಥ ಒಂದು ಈ ನಮ್ಮ ಜಯರಾಜ್ ಮತ್ತೆ ಶಿವರಾಜ್ ಸೇರಿ ಮತ್ತು ಇವ್ರಿಗೆ ಎಷ್ಟು ಒಳ್ಳೆ, ನಾನು ಬಹಳ ಖುಷಿಯಾಗಿದ್ದಂದ್ರೆ ಇದರ ಲೇಔಟನ್ನು ನೋಡಿ ಬಹಳ ಆಕರ್ಷಕವಾಗಿದೆ. ಇದನ್ನ ನಾವು ಇವರು ಮೊದಲನೇ ಪತ್ರಿಕೆನೇ ಎಷ್ಟು ಚೆನ್ನಾಗಿದೆ ಅಂದ್ರೆ ನಾ ಅದನ್ನೇ ನೋಡ್ತಾ ಇದ್ದೆ. ಇದು ನನಗೆ ಬಹಳ ಖುಷಿ ಕೊಟ್ಟ ವಿಚಾರ. ಎರಡನೇದಾಗಿ, ಇಂಥ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇದನ್ನ ಪತ್ರಿಕೆಯನ್ನ ಯಾವ ರೀತಿ ತರಬೇಕು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡ್ಬೇಕಾಗ್ತದೆ. ಬಹಳಷ್ಟು ಕಾಂಪಿಟೇಷನ್ ಇದೆ. ಇವತ್ತು ಏನಾಗಿದೆ ಅಂದ್ರೆ, ಪಟ್ಟಣಶೆಟ್ಟಿ ಸರ್ ಹೇಳ್ದಾಗೆ ಗೋಧಿ ಮೀಡಿಯಾ ಅಂದ್ರೆ ಇಡೀ ನಮ್ಮ ಮೀಡಿಯಾ ಯಾರ್ದೋ ಉಡಿಯಲ್ಲಿ, ಗೋಧಿ ಅಂದ್ರೆ ಉಡಿ, ಈ ಉಡಿ ತುಂಬಿಕೊಂಡಿದ್ದಾರೆ. ಇದು ಮೊದಲು ಈ ತರ ಇದ್ದಿದ್ದಿಲ್ಲ. ಇದು ಯಾವಾಗ ಶುರು ಆಯ್ತಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ ಮೇಲೆ. ಅಲ್ಲಿಯವರೆಗೆ ಒಂದು ಸಂಸ್ಕೃತಿ ಇತ್ತು ಪ್ರಿಂಟ್ ಮೀಡಿಯಾಗೆ. ಬಹಳ ಸೂಕ್ಷ್ಮವನ್ನ ಎಲ್ಲ ಪತ್ರಿಕೆಗಳು ಪಾಲಿಸ್ತಾ ಇದ್ದು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಕೋಮು ಗಲಭೆ ಆಗ್ತದೆ. ಹುಬ್ಬಳ್ಳಿಯಲ್ಲಿ ಕೋಮು ಗಲಭೆ ಆಯ್ತು, ಒಂದು ಮಸೀದಿನ ಸುಟ್ರು, ಒಂದು ಮಂದಿರವನ್ನ ಸುಟ್ರು ಅಂತ ತಿಳ್ಕೊಳ್ಳಿ, ಒಂದು ಕಲ್ಪನೆ ಮಾಡ್ಕೊಳ್ಳಿ. ಇದನ್ನ ನಾವು ಹೇಗೆ ಬರಿತಿದ್ದೆವು? ಹುಬ್ಬಳ್ಳಿಯಲ್ಲಿ ಕೋಮು ಗಲಭೆ ಆಯ್ತು, ಅದು ಸತ್ಯ. ಅಲ್ಲಿ 20 ಮಂದಿ ಸತ್ತಿದ್ದಾರೆ, ಒಂದು 10 ಜನ ಮುಸ್ಲಿಮ್ಸು, 10 ಜನ ಹಿಂದೂ ಸತ್ತಿದ್ದಾರೆ ಅಂತ ಇಟ್ಕೊಳ್ಳಿ. ನಾವು ಹೇಗೆ ಬರಿತಿದ್ದೆವು? ಹುಬ್ಬಳ್ಳಿಯಲ್ಲಿ ಕೋಮು ಗಲಭೆ, 20 ಜನ ಅಮಾಯಕರ ಮಾರಣ ಹೋಮ. ಅಮಾಯಕರು ಅಷ್ಟೇ, ಮನುಷ್ಯರ ಹಿಂದೂನೋ ಮುಸ್ಲಿಮೋ ಬರಿತಿದ್ದಿಲ್ಲ ನಾವು. ಆಮೇಲೆ ಈ ಮಂದಿರಕ್ಕೆ ಏನ್ ಬರಿತಾ ಇದ್ದೆವು? ಮುಸ್ಲಿಮರು ಮಂದಿರವನ್ನು ಸುಟ್ಟರು, ಇವತ್ತಿನ ಭಾಷೆ ಇದು. ಹಿಂದೂಗಳು ಮಸೀದಿಯನ್ನು ಸುಟ್ಟರು, ಇಂಥವೆಲ್ಲ ಇರ್ತಿರ್ಲಿಲ್ಲ. ಸುಟ್ಟವರು ಮುಸ್ಲಿಮರು ಹಿಂದೂಗಳು ಇರೋದಿಲ್ಲ, ದುಷ್ಕರ್ಮಿಗಳು ಇರ್ತಾರೆ. ಯಾರೋ ಮಾಡಿದ 4 ತಪ್ಪಿಗೆ ಇಡೀ ಜನಾಂಗವನ್ನು ವಿರೋಧ ಮಾಡುವಂಥದ್ದು ಸಂಸ್ಕೃತಿ ನಮ್ಮ ಪತ್ರಿಕಾ ಸಂಸ್ಕೃತಿ ಅಲ್ಲ. ನಾವೇನ್ ಬರಿತಾ ಇದ್ದೇವೆ ಅವಾಗ? ದುಷ್ಕರ್ಮಿಗಳು ಮಂದಿರಕ್ಕೆ ಬೆಂಕಿ ಹಚ್ಚಿದರು ಅಂತ ಬರಿತಿದ್ದಿಲ್ಲ. ದುಷ್ಕರ್ಮಿಗಳು ಪೂಜಾ ಸ್ಥಾನಕ್ಕೆ ಬೆಂಕಿ ಹಚ್ಚಿದ್ರು, ಮಸೀದಿಗೆ ಬೆಂಕಿ ಹಚ್ಚಿದ್ರು ಅಂತ ಬರಿತಿದ್ದಿಲ್ಲ. ದುಷ್ಕರ್ಮಿಗಳು ಪ್ರಾರ್ಥನಾ ಸ್ಥಳಕ್ಕೆ ಬೆಂಕಿ ಹಚ್ಚಿದ್ರು. ನಮ್ಮ ರೀಡರ್ಸು, ಓದುಗರು ಎಷ್ಟು ಜ್ಞಾನ ಮತ್ತು ಸೂಕ್ಷ್ಮ ಮನಸ್ಸಿನವರಾಗಿದ್ರು ಅಂದ್ರೆ ಅರ್ಥ ಮಾಡ್ಕೋತಾ ಇದ್ರು.
ಇವತ್ತೇನಾಗಿದೆ, ಒಂದು ಮಸೀದಿಗೆ ಬೆಂಕಿ ಹತ್ತಿದ್ರೆ ಬೆಳಗಿನ ಸಾಯಂಕಾಲ ಅದನ್ನೇ ತೋರಿಸೋದು, ಯಾವ ಟಿವಿ ತೆಗೆಸಿದ್ರು ಅದನ್ನೇ ತೋರಿಸೋದು. ಈ ರೀತಿಯಾಗಿ ದ್ವೇಷ ಸಂಸ್ಕೃತಿ ಬೆಳೆದ್ಬಿಡ್ತು. ಈ ದ್ವೇಷ ಸಂಸ್ಕೃತಿ ಒಂದು ರಾಜಕೀಯ ಸಂಸ್ಕೃತಿಯಾಗ್ಬಿಡ್ತು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಹೊಸ ಪ್ರಯತ್ನಕ್ಕೆ ಬೇಕಿದೆ ನಿಮ್ಮಗಳ ಆಶೀರ್ವಾದ. ನೀವು ನೋಡಿ, ನಿಮ್ಮವರಿಗೂ ತಿಳಿಸಿ. ತಪ್ಪದೇ ನೋಡಿ Kannada Janashree ನ್ಯೂಸ್ ಆಪ್. ಸುದ್ದಿಗಳಿಗಾಗಿ ಇಂದೇ ಡೌನ್ಲೋಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹರಸಿ ಹಾರೈಸಿ.